ಯಾವ್ದಾದ್ರು ನ್ಯಾಷನಲ್ ಪಾರ್ಕ್ ನಾವು ನೋಟಿಫೈ ಮಾಡ್ಲಿಕ್ಕೆ ಅದರಲ್ಲಿ ಇರತಕ್ಕಂಥ ಪ್ರಮುಖ ಜೀವಿಗಳನ್ನ ನೋಡ್ತೇವೆ ನಾವು ಪ್ರಾಣಿಗಳನ್ನ ಆ ಪ್ರಾಣಿಗಳನ್ನು ನೋಡಿದಾಗ ಕೆಲವೊಂದು ಇಂಪಾರ್ಟೆಂಟ್ ಪ್ರಾಣಿಗಳು ಸಿಕ್ತವೆ ಫಾರ್ ಎಕ್ಸಾಂಪಲ್ ನೀವು ಕುದುರೆ ಮುಖ ನ್ಯಾಷನಲ್ ಪಾರ್ಕ್ ನೋಡ್ರಿ ಅಲ್ಲೊಂದು ಎಂಡಮಿಕ್ ಸ್ಪೀಸಿ ಅದ ಎನಿಮಲ್ ಸ್ಪೀಸಿ ಇಟ್ ಈಸ್ ವಾಟ್ ಇಸ್ ಅಸ್ ಲಯನ್ ಟೇಲ್ಡ್ ಮೆಕಾಕ್ ಲಯನ್ ಮುಖ ಆಲ್ಸೋ ಗಾಟ್ ನೋಟಿಫೈಡ್ ಆಸ್ ನ್ಯಾಷನಲ್ ಪಾರ್ಕ್ ಇನ್ ನೈನ್ಟೀನ್ ಏಟಿ ಸೆವೆನ್ ಫರ್ದರ್ ಕಮ್ ಟು ನಾಗರ್ಹೊಳೆ ಸರ್ ದಿಸ್ ಗಾಟ್ ನೋಟಿಫೈಡ್ ಆಸ್ ನ್ಯಾಷನಲ್ ಪಾರ್ಕ್ ಇನ್ ನೈನ್ಟೀನ್ ಏಯ್ಟಿ ಏಟ್ ಐ ಹೋಪ್ ಎವರಿ ಬಡ್ ಇಸ್ ಅಂಡರ್ಸ್ಟ್ಯಾಂಡಿಂಗ್ ಈ ಒಂದು ಪ್ಲೇಸ್ ಅಲ್ಲಿ ಸರ್ ಒಂದು ಡ್ಯಾಮ್ ಇರೋದನ್ನ ನೋಡ್ತೀವಿ ಈ ಡ್ಯಾಮ್ಗೆ ನಾವು ಯೂಜ್ವಲಿ ಏನಂತ ಕರಿತೇವೆ ಅಂದ್ರೆ ಸೂಪರ್ ಡ್ಯಾಮ್ ಅಂತ ಕರಿತೀವಿ ಸೂಪರ್ ಡ್ಯಾಮ್ ಇವ್ ಮೈಟಾಗಿ ಹೊರಡ್ಬೋದು ಸೂಪರ್ ಡ್ಯಾಮ್ ಸರ್ ಫಸ್ಟ್ ಆಫ್ ಆಲ್ ಈ ಒಂದು ಅಂಚಿ ನ್ಯಾಷನಲ್ ಪಾರ್ಕ್ ನ ಅಂಚಿ ನ್ಯಾಷನಲ್ ಪಾರ್ಕ್ ಅಂತ ಹೇಳಿ ನೋಟಿಫೈ ಅದಕ್ಕೆ ಮಾಡಿವಿ ಜಸ್ಟ್ ಟು ಪ್ರೊಟೆಕ್ಟ್ ದ ಮೋಸ್ಟ್ ಇಂಪಾರ್ಟೆಂಟ್ ಸ್ಪೀಸೀಸ್ ವಿಚ್ ಆರ್ ಪ್ರೆಸೆಂಟ್ ಬ್ಲಾಕ್ ಮ್ಯಾಂಥರ್ ಅಂಡ್ ಬೆಂಗಾಲ್ ಟೈಗರ್ ಎಕ್ಸಾಕ್ಟ್ಲಿ ಇಲ್ಲಿ ಏನೈತಿ ಸರ್ ಇಲ್ಲೇ ನೋಡ್ರಿ ಅದು ಏನದು ಅಂಚಿ ನ್ಯಾಷನಲ್ ಪಾರ್ಕ್ ಅಂಚಿ ನ್ಯಾಷನಲ್ ಪಾರ್ಕ್ ಬಾಜುನೇ ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಚುರಿ ಅದು ಇದಾದ ನಂತರ ಇಲ್ಲಿ ಚಿಕ್ಕಮಗಳೂರು ಬರ್ರಿ ಚಿಕ್ಕಮಗ್ಳೂರು ಬಂದ್ರೆ ಸರ್ ಎಕ್ಸಾಕ್ಟ್ಲಿ ಈ ಒಂದು ಪ್ಲೇಸ್ ಅಲ್ಲಿ ಈ ತರ ಸರ್ ಈ ತರ ಒಂದು ದೊಡ್ಡ ಏನಪ್ಪಾ ಅಂದ್ರೆ ನ್ಯಾಷನಲ್ ಪಾರ್ಕ್ ಅದ ಈ ಒಂದು ದೊಡ್ಡ ನ್ಯಾಷನಲ್ ಪಾರ್ಕಿಗೆ ಏನಂತ ಕರಿತೀವಿ ಅಂದ್ರೆ ಸರ್ ಏನಂತ ಕರಿತೀವಿ ಏನಿದು ಕುದುರೆಮುಖಾ ನ್ಯಾಷನಲ್ ಪಾರ್ಕ್ ಹೆಲೋ ಡಿಯರ್ ಸ್ಟೂಡೆಂಟ್ಸ್ ಟುಡೇ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ಅಬೌಟ್ ದ ನ್ಯಾಷನಲ್ ಪಾರ್ಕ್ಸ್ ಆಫ್ ಕರ್ನಾಟಕ ಫಸ್ಟ್ ಆಫ್ ಆಲ್ ಐ ವೆಲ್ಕಮ್ ಯು ಆಲ್ ಫಾರ್ ಆರ್ ಯೂಟ್ಯೂಬ್ ಚಾನಲ್ ಅಂಡ್ ವಿ ಆರ್ ಟ್ರೈಂಗ್ ಟು ಹ್ಯಾವ್ ಅ ಕಂಪ್ಲೀಟ್ ಐಡಿಯಾ ಅಬೌಟ್ ದ ನ್ಯಾಷನಲ್ ಪಾರ್ಕ್ಸ್ ಆಫ್ ಕರ್ನಾಟಕ ಆಸ್ ಯು ಆಲ್ ನೋ देशनल पार्क इन कर्नाटक आर अरउंड फाइव सो फाइव नाशनल पार्क मेन ट्राइम देशनल पार्क आर प्रेस कर्नाटक फुल कॉन्संट्रेशन बी वेरी फर्स्ट न्याशनल पार्क दटव इज वॉट इज क्वाड अंशी नाशनल पार्क अंशी न्याशनल पार्क अंड ट्राइंग टू अरेज दी नाशनल पार्क फ्रम नार्थ टू सौथ कर्नाटक मैप सो फर्स्ट नैशनल पार्क दटव इज वॉट इज कॉडअस अंशी नाशनल पार्क सेशनल पार्क इज वट कदमुख न्यालमुख न्याटल पार्क नागरहल पार्क नागरह नागरहोले नैशनल पार्क आफ्टर दट यू फर्द जस्ट सउथ नागरहोले नगर विट बंडीपुर इन एंड अरउंड इन इन दिटी ऑफ बूर युवक नाशनल पार्क नाशनल पार्क यू मट हर्ड अबउटी न्याशनल पार्क इन कर्नाटक ओके अरे फ्रोम टू सौथ इन एंटी क्लाकेर गिफुल वर्य डूस फर्स्ट ऑफ आल वाट इज नाशनल पार्क विस्कस अबउ न्याशनल पार्क नाशनल पार्क बैठक अर्थ मिले ट्राइम बट वाट एक्साक्टली पार्क ನ್ಯಾಷನಲ್ ಪಾರ್ಕ್ಸ್ ಆರ್ ದೋಸ್ ಏರಿಯಾ ದ ಬಯೋಡೈವರ್ಸಿಟಿ ಇಸ್ ವೆರಿ ಹೈ ವೀರ್ ಟ್ರೈಂಗ್ ಟು ಪ್ರೊಟೆಕ್ಟ್ ಇಟ್ ವೆನ್ ಎ ನೀಡ್ ಟು ಪ್ರೊಟೆಕ್ಟ್ ಇಟ್ ವಿ ನೀಡ್ ಟು ಕೀಪ್ ದ ಏರಿಯಾ ಅವೇ ಫ್ರಮ್ ದ ಹ್ಯೂಮನ್ ಎಕ್ಸಿಸ್ಟೆನ್ಸ್ ಆರ್ ವಿ ನೀಡ್ ಟು ಕೀಪ್ ಕೀಪ್ ದ ಏರಿಯಾ ಅವೇ ಫ್ರಾಮ್ ದ ಹ್ಯೂಮನ್ಸ್ ಐ ಹೋಪ್ ಎವರಿಬಡಿ ಇಸ್ ಅಂಡರ್ಸ್ಟ್ಯಾಂಡಿಂಗ್ ಆ ಒಂದು ಪ್ರದೇಶವನ್ನು ಮಾನವನಿಂದ ದೂರ ಇಟ್ಟಾಗ ಆ ಪ್ರದೇಶದ ಒಂದು ಸಂರಕ್ಷಣೆ ಚೆನ್ನಾಗಿ ನಡೀತದೆ ಅಂದರೆ ಅದನ್ನು ನಾವು ಪ್ರಾಪರ್ ಆಗಿ ಪ್ರೊಟೆಕ್ಟ್ ಮಾಡಬಹುದು ಅಂತ ಒಂದು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಅಂತ ನಾವು ಏನ್ ಮಾಡ್ತೇವೆ ಅಂದ್ರೆ ನ್ಯಾಷನಲ್ ಗವರ್ಮೆಂಟ್ ದವರು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ದವರು ಸರ್ ಅಂತ ಪ್ರದೇಶಗಳನ್ನ ನೋಟಿಫೈ ಮಾಡ್ಬಿಡ್ತಾರ ಆಸ್ ದ ನ್ಯಾಷನಲ್ ಪಾರ್ಕ್ ಅಂತ ಪ್ರದೇಶಗಳನ್ನ ರೆಕಗ್ನೈಸ್ ಮಾಡಿ ನ್ಯಾಷನಲ್ ಪಾರ್ಕ್ ಅಂತೇಳಿ ಹೆಸರು ಕೊಡ್ತಾರ ಅದರ್ ಸಬರ್ ಅದರ ಸಂಬಂಧ ಇಫ್ ಯು ಫರ್ದರ್ ಕಾನ್ಸನ್ಟ್ರೇಟ್ ಕರ್ನಾಟಕದಾಗ ಎನ್ ಎನ್ ಅರೌಂಡ್ ಫೈವ್ ನ್ಯಾಷನಲ್ ಸರ್ ಅರ್ದೇ ಅಂಡ್ ನ್ಯಾಷನಲ್ ಪಾರ್ಕ್ ಆರ್ ಅನ್ಶಿ ಕುದುರೆಮುಖ ನ್ಯಾಷನಲ್ ಪಾರ್ಕ್ ನಾಗರಹೊಳಿ ನ್ಯಾಷನಲ್ ಪಾರ್ಕ್ ಬಂಡೀಪುರ ನ್ಯಾಷನಲ್ ಪಾರ್ಕ್ ಅಂಡ್ ಬನ್ನೇಘಟ್ಟ ನ್ಯಾಷನಲ್ ಪಾರ್ಕ್ ಐ ಹೋಪ್ ಯುರಿ ಬಿಟ್ ಇಸ್ ಅಂಡರ್ಸ್ಟ್ಯಾಂಡಿಂಗ್ ನಾನು ಇವಾಗ ಈ ಒಂದು ನ್ಯಾಷನಲ್ ಪಾರ್ಕ್ಸ್ ಗಳನ್ನ ಯಾವಾಗ ನೋಟಿಫೈ ಮಾಡ್ಯಾರ ಫಸ್ಟ್ ಆಫ್ ಆಲ್ ಯಾವ್ದಾದ್ರು ನ್ಯಾಷನಲ್ ಪಾರ್ಕ್ ನಾವು ನೋಟಿಫೈ ಮಾಡ್ಲಿಕ್ಕೆ ಅಂದ್ರೆ ಅದರಲ್ಲಿ ಪ್ರಮುಖ ಜೀವಿಗಳನ್ನ ನೋಡ್ತೇವೆ ನಾವು ಪ್ರಾಣಿಗಳನ್ನ ಆ ಪ್ರಾಣಿಗಳನ್ನ ನೋಡಿದಾಗ ಕೆಲವೊಂದು ಇಂಪಾರ್ಟೆಂಟ್ ಪ್ರಾಣಿಗಳು ಸಿಕ್ತವೆ ಫಾರ್ ಎಕ್ಸಾಂಪಲ್ ನೀವು ಕುದುರೆಮುಖ ನ್ಯಾಷನಲ್ ಪಾರ್ಕ್ ನೋಡ್ರಿ ಅಲ್ಲೊಂದು ಎಂಡಮಿಕ್ ಸ್ಪೀಸಿ ಅದ ಅನಿಮಲ್ ಸ್ಪೀಸಿ ಇಟ್ ಈಸ್ ವಾಟ್ ಇಸ್ ಕಾಲ್ಡ್ ಅಸ್ ಲೈನ್ ಟೇಲ್ಡ್ ಮೆಕಾಕ್ ಲೈನ್ ಟೇಲ್ಡ್ ಮೆಕಾಕ್ ಅಂತ ಎಲ್ಲರೂ ಕೇಳಿರ್ತೀರಿ ವೆಸ್ಟರ್ನ್ ಗಾರ್ಸ್ ಒಳಗೆ ಕಂಡು ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಎಂಡಮಿಕ್ ಸ್ಪೀಸಿ ಇದು ಇದೇ ರೀತಿ ನೀವು ಏನಪ್ಪ ಅಂದ್ರೆ ನ್ಯಾಷನಲ್ ಪಾರ್ಕ್ ಅಲ್ಲಿ ನೋಡಿದ್ರೆ ಸರ್ ಅಲ್ಲಿ ಒಂದು ಎನಮಿಕ್ಸ್ ಪೀಸಿಯನ್ನು ನೋಡ್ತೀರಿ ಅದೇ ಒಂದು ಎನಮಿಕ್ಸ್ ಪೀಸಿಗೆ ನಾವು ಏನಂತ ಕರಿತೀವಿ ಅಂದ್ರೆ ಬ್ಲಾಕ್ ಪ್ಯಾಂಥರ್ ಅಂತ ಕರಿತೀವಿ ಅದಕ್ಕೆ ಈ ಬ್ಲಾಕ್ ಪ್ಯಾಂಥರಿಗೆ ನಾವು ಮೆಲಿನಿಸ್ಟಿಕ್ ಲಿಯೋಪಾರ್ಡ್ ಅಂತ ಕರಿತೀವಿ ಐ ಹೋಪ್ ಯೋರಿ ಬಿಟಿ ಅಂಡರ್ಸ್ಟ್ಯಾಂಡಿಂಗ್ ಸೊ ಆನ್ ದಿಸ್ ಬೇಸಿಸ್ ವಾಟ್ ಆರ್ ವಿರ್ ಟ್ರೈಂಗ್ ಟು ರೆಕಗ್ನೈಸ್ ಅಂಡ್ ನೋಟಿಫೈ ದ ನ್ಯಾಷನಲ್ ಪಾರ್ಕ್ಸ್ ಅಂಡ್ ವಾಟ್ ಐ ಟೋಲ್ ಯು ನ್ಯಾಷನಲ್ ಪಾರ್ಕ್ಸ್ ಆರ್ ಯೂಸಲಿ ನೋಟಿಫೈಡ್ ಬೈ ದ ಸೆಂಟ್ರಲ್ ಗೌರ್ಮೆಂಟ್ ಓಕೆ ಸೊ ವಿಲ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ದೀಸ್ ನ್ಯಾಷನಲ್ ಪಾರ್ಕ್ಸ್ ಒನ್ ಬೈ ಒನ್ ಆನ್ ದ ಬೇಸಿಸ್ ಆಫ್ ಮ್ಯಾಪ್ ಓಕೆ ಮ್ಯಾಪ್ಸ್ ಗಳ ಮೇಲೆ ಯಾವ ರೀತಿ ಕಾಣ್ತಿರ್ತಾವೆ ಈ ಏನಪ್ಪಾ ಅಂದ್ರೆ ಈ ಪ್ರದೇಶಗಳ ಅಕ್ಕಪಕ್ಕದಲ್ಲಿ ಯಾವ ಯಾವ ಪ್ರದೇಶಗಳು ಕಾಣ್ಬಿಡ್ತಾವೆ ಅದ್ರ ಜೊತೆಗೆ ನಾವು ಈ ಪ್ರದೇಶದಲ್ಲಿ ಯಾವ್ಯಾವ ನದಿಗಳು ಹೊಂಡಿರ್ತಾವ ಅಥವಾ ಚಲನೆ ಮಾಡ್ತಿರ್ತವೋ ಫ್ಲೋ ಆಗ್ತಿರ್ತವೋ ಅದನ್ನು ಕೂಡ ನಾವು ಅರ್ಥ ಮಾಡ್ಕೊಳಿ ಮೇಡಮ್ ಅಂತ ಫಸ್ಟ್ ಆಫ್ ಆಲ್ ಟ್ರೈ ಟು ರೈಡ್ ವಾಟ್ ಇಸ್ ಅಟ್ ವೆನ್ ದೇ ಆಕ್ಚುಲಿ ಗಾಟ್ ನೋಟಿಫೈಡ್ ಆಸ್ ನ್ಯಾಷನಲ್ ಪಾರ್ಕ್ಸ್ ಆ ಇಯರ್ಸ್ ಗಳನ್ನ ಬರೀತೀನಿ ಸೊ ದಟ್ ವಿಲ್ ಬಿ ಏಬಲ್ ಟು ಅಂಡರ್ಸ್ಟ್ಯಾಂಡ್ ವೆನ್ ದೇ ಗಾಟ್ ನೋಟಿಫೈಡ್ ಆಸ್ ನ್ಯಾಷನಲ್ ಪಾರ್ಕ್ಸ್ ಓಕೆ ಸಮ್ ಆಫ್ ದ ಮಾರ್ ಒನ್ಸ್ ಅಗೇನ್ ದಿ ಆರ್ ಟೈಗರ್ ಟೈಗರ್ಸ್ ಆರ್ ಫೌಂಡ್ ಮೋರ್ ಇನ್ ನಂಬರ್ ಇನ್ ದೀಸ್ ಕೈಂಡ್ ಆಫ್ ಪ್ಲೇಸಸ್ ಓಕೆ ಫುಲ್ ಕಾನ್ಸನ್ಟ್ರೇಷನ್ ಇವಾಗ ನಾನು ಏನಾದರು ಬಿ ವಿ ನ್ಯಾಷನಲ್ ಪಾರ್ಕ್ ಅಂತ ಹೇಳುತ್ತೇನೆಂದ್ರೆ ಅನ್ಸಿ ಗಾಟ್ ನೋಟಿಫೈಡ್ ಆಸ್ ನ್ಯಾಷನಲ್ ಪಾರ್ಕ್ ಇನ್ ನೈನ್ಟೀನ್ ಏಟಿ ಸೆವೆನ್ ಇನ್ ದ ಸೇಮ್ ಮ್ಯಾನರ್ ಕುದೇಮ ಆಲ್ಸೋ ಗಾಟ್ ನೋಟಿಫೈಡ್ ಆಸ್ ನ್ಯಾಷನಲ್ ಪಾರ್ಕ್ ಇನ್ ನೈನ್ಟೀನ್ ಏಟಿ ಸೆವೆನ್ ಫರ್ದರ್ ಯು ಕಮ್ ಟು ನಾಗರ್ಹೊಳೆ ಸರ್ ದಿಸ್ ಗಾಟ್ ನೋಟಿಫೈಡ್ ಆಸ್ ನ್ಯಾಷಲ್ ಪಾರ್ಕ್ ಇನ್ ನೈನ್ಟೀನ್ ಏಟಿ ಏಟ್ ಐ ಫ್ ಯೋರಿ ಬಿಟ್ ಇಸ್ ಅಂಡರ್ಸ್ಟ್ಯಾಂಡಿಂಗ್ ಓಕೆ ಸೊ ಫರ್ದರ್ ಇಫ್ ಯು ಫರ್ದರ್ ಕಾನ್ಸನ್ಟ್ರೇಟ್ ಬಂಡೀಪುರ ಮತ್ತು ಬನ್ನೀರ್ ಘಟ್ಟ ನ್ಯಾಷನಲ್ ಪಾರ್ಕ್ ಗಳನ್ನ ನೋಡ್ರಿ ದೇ ಗಾಟ್ ನೋಟಿಫೈಡ್ ಆಸ್ ನ್ಯಾಷನಲ್ ಪಾರ್ಕ್ಸ್ ಇನ್ ನೈನ್ಟೀನ್ ಸೆವೆಂಟಿ ಫೋರ್ಟೀನ್ ಸೆವೆಂಟಿ ಫೋರ್ ಐ ಹೋಪ್ ಯೋರಿ ಅಂಡರ್ಸ್ಟ್ಯಾಂಡಿಂಗ್ ಸೊ ಇಟ್ ಇಸ್ ದೆ ಸಿಂಪಲ್ ಓಕೆ ಬೈ ಲುಕಿಂಗ್ ಎಟ್ ದ ನ್ಯಾಷಲ್ ಪಾರ್ಕ್ಸ್ ಇಟ್ ಸೆಲ್ ವಿ ನೀಡ್ ಟು ಹಾವ್ ಸಮ್ ಬೇಸಿಕ್ ಐಡಿಯಾಸ್ ಓಕೆ ಲೇಟೆಸ್ಟ್ ಯಾವ್ದಾದ್ರೂ ನ್ಯಾಷನಲ್ ಪಾರ್ಕ್ ಅಂತೇಳಿ ರೆಕಗ್ನೈಸ್ ಮಾಡಿ ನಾವು ಕರ್ನಾಟಕದಲ್ಲಿ ಅಂದ್ರೆ ಇಟ್ ಈಸ್ ವಾಟ್ ಇಸ್ ಕಡ್ಸ್ ನಾಗರಹೊಳಿ ನ್ಯಾಷನಲ್ ಪಾರ್ಕ್ ವಿಚ್ ಇಸ್ ಪ್ರೆಸೆಂಟೆಡ್ ಕೊಡಗು ಆಂಡ್ ಮೈಸೂರು ಓಕೆ ಎಲ್ಲದಕ್ಕಿಂತ ಮುಂಚೆ ನಾವು ಯಾವ್ದಾದ್ರು ನ್ಯಾಷನಲ್ ಪಾರ್ಕ್ಸ್ ಗಳನ್ನ ನೋಟಿಫೈ ಮಾಡಿವಿ ಕರ್ನಾಟಕದಲ್ಲಿ ಅಂದ್ರೆ ದೇ ಆರ್ ಬನ್ನೇರುಘಟ್ಟ ಅಂಡ್ ಬಂಡೀಪುರ ದೇ ಬೋತ್ ಆಫ್ ದಮ್ ಗೊಟ್ ನೋಟಿಫೈಡ್ ಇನ್ ನೈನ್ಟೀನ್ ಸೆವೆಂಟಿ ಫೋರ್ ಬೈ ಲುಕಿಂಗ್ ದ ಲುಕಿಂಗ್ ಅಟ್ ದ ನೇಮ್ಸ್ ಇಟ್ ಸೆಲ್ಫ್ ವಿ ನೀಡ್ ಟು ಅಂಡರ್ಸ್ಟ್ಯಾಂಡ್ ವಿ ಕ್ಯಾನ್ ಅಂಡರ್ಸ್ಟ್ಯಾಂಡ್ ದ ಪ್ಲೇಸಸ್ ವೇರ್ ದೇ ಆರ್ ಲೊಕೇಟೆಡ್ ಎಕ್ಸಾಕ್ಟ್ಲಿ ಓಕೆ ನೋಡ್ರಿ ಬಿ ವಿರ್ಗೆ ಫುಲ್ ನಾವು ಪ್ಲೇಸಸ್ ಗಳನ್ನ ಡೈರೆಕ್ಟ್ಲಿ ಬರೀಸಿಮಟ್ಟಿಗೆ ಅಂಶಿ ನ್ಯಾಷನಲ್ ಪಾರ್ಕ್ ಅಂತ ಹೇಳಿ ನ್ಯಾಷನಲ್ ಪಾರ್ಕ್ ಇಟ್ ಈಸ್ ಎಕ್ಸಾಕ್ಟ್ಲಿ ಲೊಕೇಟೆಡ್ ಇನ್ ಉತ್ತರ ಕನ್ನಡ ಉತ್ತರ ಕನ್ನಡ ಅಂತ ಬರಲಿದ್ದೇನೆ ಓಕೆನಾ ಸೊ ಐ ರೈಟ್ ಇಟ್ ಉತ್ತರ ಕನ್ನಡ ನಂತರ ಕನ್ನಡದಾಗ ಲೋಕೇಟೆ ಓಕೆ ಅದಾದ ನಂತರ ಸರ್ ಈ ಉತ್ತರ ಕನ್ನಡ ಅಂತ ಬರ್ದೇನೆ ಅಂದ್ರೆ ಡೆಫಿನೆಟ್ಲಿ ಅನ್ಶಿಂಗ್ ನ್ಯಾಷನಲ್ ಪಾರ್ಕ್ ಆಸ್ ಅ ಹೋಲ್ ನ್ಯಾಷನಲ್ ಪಾರ್ಕ್ ಇಸ್ ಲೋಕೇಟೆಡ್ ಇನ್ ಉತ್ತರ ಕನ್ನಡ ಇಟ್ ಈಸ್ ನಾಟ್ ಶೇರಿಂಗ್ ಇಟ್ಸ್ ಏರಿಯಾ ವಿತ್ ಎನಿ ಅದರ್ ಡಿಸ್ಟ್ರಿಕ್ಟ್ಸ್ ಅರೌಂಡ್ ಇಟ್ ಈಸ್ ಕಂಪ್ಲೀಟ್ಲಿ ಲೊಕೇಟೆಡ್ ಇನ್ ಉತ್ತರ ಕನ್ನಡ ವೈ ಎಮ್ ಟು ಸೇರ್ ದಿಸ್ ಜಸ್ಟ್ ಬಿಕಾಸ್ ಆಲ್ ಅದರ್ ನ್ಯಾಷನಲ್ ಪಾರ್ಕ್ಸ್ ಇಫ್ ಯು ಫರ್ದರ್ ಕಾನ್ಸನ್ಟ್ರೇಟ್ ಕುದ್ರೆಮುಖ ನಾಗನೋಳೆ ಬಂಡೀಪುರ ಆಲ್ ಆಫ್ ದಮ್ आर् लोकेटेड इन इन टू आर थ्री मोर डिस्ट्रिकवरी बडीज अंडरस्टिंग ओके ना कदेरेख बर कदरेमुख मेजारीटी दार्ट मेजारीटी द्लेस दट दट बिल्स टू कदम याशनल पार्क इज लोकटेड इन चिमलूरू चिमंगूर अंत फे चिमलूर जर इट इज आलो लोकटेड इन उड़पीवरीबड अंडरस्टा अला उड़पी इट इजो लोकेटेड इन दक्षिण कन्ड दक्षिण कन्ड यू नीड टू रिमेबर दिसो I hope everybody is understanding. After we understood this, come to Nagarwali National Park. Nagarwali National Park is exactly located in Kodugu and Kodagu and Mysuru. So you need to remember these places. When they mention that the Nagarwali National Park is located only in Kodugu, then the statement becomes wrong. Other Salwagi, we need to remember the places in this particular manner itself. When we say Unseen National Park, it is located in Uttar Kannada. बउट कुरे मुखर्शनल पार्क इट इज लोकेफरेट डिस्ट्रिक्स इफ देट दुद्रे नाशनल पार्क कदर नाशनल पार्क इज लोके चिमंगून द स्टेटमेंट बिकम योरी बट इज अंडर्स्टाणिंग सो नगरहोली नाशनल पार्क आता मैसूर अंतरिंग तदन बंडीपुर बी बंपुर नाशनल पार्क इज मेजर पोर्शन ऑफ द बंडीपुर नाशनल पार्क इज लोकेगर चम चाम इट इजो लोकेटेड इन मैसूर अंडर कॉन्संट्रेट ಬೈ ಕಿಂಗ್ ಅಟ್ ನಾಗರಹೊಳಿ ಅಂಡ್ ಬಂಡೀಪುರ್ ಇಟ್ ಸೆಲ್ಫ್ ಬೌದ್ದ ನ್ಯಾಷನಲ್ ಪಾರ್ಕ್ಸ್ ಪ್ರೆಸೆಂಟ್ ಇನ್ ಮೈಸೂರು ದಿಸ್ ವಾಟ್ ಇಟ್ ಮೀನ್ಸ್ ಇನ್ ದ ಸೆನ್ಸ್ ಕೆನಿ ಕೊಡಗು ಮೈಸೂರು ಅಂಡ್ ಚಾಮರಾಜನಗರ ದೇ ಆರ್ ಕಮಿಂಗ್ ಕಂಟಿನ್ಯೂಸ್ಲಿ ಆಸ್ ಅಕ್ಸ್ ಇನ್ ಕರ್ನಾಟಕ ನಾಗಹೊಳಿ ನ್ಯಾಷನಲ್ ಪಾರ್ಕ್ ಅಂಡ್ ಬಂಡೀಪುರ್ ನ್ಯಾಷನಲ್ ಪಾರ್ಕ್ಸ್ ಆರ್ ದೇ ಆರ್ ಸೈಡ್ ಬೈ ಸೈಡ್ ಅಂದ್ರೆ ಒಂದು ನ್ಯಾಷನಲ್ ಪಾರ್ಕ್ ಇಲ್ಲಿ ಅಂದ್ರೆ ಅದ್ರ ಅದರ ಅದರ ಜೊತೆಗೇನೆ ಬಾರ್ಡರ್ ಮಾಡ್ತಾ ಇನ್ನೊಂದು ನ್ಯಾಷನಲ್ ಪಾರ್ಕ್ ಅದ ಅದಕ್ಕೆ ನಾವೇನಂತ ಹೇಳಿದೀವಿ ಬಂಡೀಪುರ ನ್ಯಾಷನಲ್ ಪಾರ್ಕ್ ಅಂತ ಹೇಳಿದೀವಿ ಸೊ ಒಂದು ನಾಗರಹಳ್ಳಿ ನ್ಯಾಷನಲ್ ಪಾರ್ಕ್ ಇನ್ನೊಂದು ಬಂಡೀಪುರ ನ್ಯಾಷನಲ್ ಪಾರ್ಕ್ ಯಾರ್ ಸೈಡ್ ಬೈ ಸೈಡ್ ಹೋಪ್ಬಡಿ ಅಂಡರ್ಸ್ಟ್ಯಾಂಡಿಂಗ್ ಲಾಸ್ಟ್ ಯಾವ ನ್ಯಾಷನಲ್ ಪಾರ್ಕ್ ಅದ ನೋಡ್ರಿ ಈ ನ್ಯಾಷನಲ್ ಪಾರ್ಕಿಗೆ ಗೆ ನಾವೇನಂತ ಕರಿತೀವಿ ಅಂದ್ರೆ ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ ಅಂತ ಕರೀತೀವಿ ಅಂಡ್ ಇಟ್ ಇಸ್ ಲೋಕೇಟ್ ಇನ್ ಬೆಂಗಳೂರು ಅರ್ಬನ್ ದಟ್ ಆಲ್ಸೋ ರಿಮೆಂಬರ್ ಓಕೆ ಬೆಂಗಳೂರು ಅರ್ಬನ್ ಅಂದ್ರೆ ಬೆಂಗಳೂರು ಅರ್ಬನ್ ಅಂತ ಬರ್ತೇನೆ ಅಂದ್ರೆ ಸಿಟೀಸ್ ಅಲ್ಲೂ ಕೂಡ ನಾವು ಇತರ ನ್ಯಾಷನಲ್ ಪಾರ್ಕ್ಸ್ ನಾವು ನೋಡ್ಲಿತೀವಿ ಬಿಕಾಸ್ ಆಫ್ ದ ರಾಪಿಡ್ ಎಕ್ಸ್ಪೆನ್ಷನ್ ಅಂಡ್ ರಾಪಿಡ್ ಎಕ್ಸ್ಪೆನ್ಷನ್ ಆಫ್ ಅಸ್ ಇನ್ಫ್ರಾಸ್ಟ್ರಕ್ಚರ್ಬನೈಸೇಷನ್ ವಿ ಆರ್ ಯುಬಲ್ ಟು ಸಿ ದಟ್ ದ ಏರಿಯಾ ಆಫ್ ಬನ್ನೇರ್ಘಾ ಇಸ್ ಡಿಮಿನಿಷಿಂಗ್ ಅಂಡ್ ಇಟ್ ಇಸ್ ಬಿಕಮಿಂಗ್ ಲೆಸ್ ಅಂಡ್ ದ ಅನಿಮಲ್ಸ್ ವಿಚ್ ಆರ್ ಪ್ರೆಸೆಂಟ್ ಇನ್ ದಿಸ್ ನ್ಯಾಷನಲ್ ಪಾರ್ಕ್ ಫೇಸಿಂಗ್ ಹಾರ್ಡ್ಶಿಪ್ ಅಂಡ್ ದೇ ಡೋ ನಟ್ ಹಾವ್ ಪ್ಲೇಸಸ್ ಫಾರ್ ವಾಂಡ್ರಿಂಗ್ ಕಂಫರ್ಟೆಬಲಿ ಈ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಸ್ ಅಲ್ಲಿ ನಾವು ಏಷ್ಯಾಟಿಕ್ ಏಷ್ಯನ್ ಎಲಿಫೆಂಟ್ಸ್ ಗಳನ್ನು ಕೂಡ ನೋಡ್ತೀವಿ ಅಂದ್ರೆ ಈ ಏಷ್ಯನ್ ಎಲಿಫೆಂಟ್ಸ್ ಗಳನ್ನು ನೋಡ್ಲಿಕ್ಕೆ ಅಂದ್ರೆ ಏಷ್ಯನ್ ಎಲಿಫೆಂಟ್ಸ್ ಗಳ ಕಾರಿಡಾರ್ಸ್ಗಳು ಇರ್ತಾವೆ ಕಾರಿಡಾರ್ಸ್ಗಳು ಒಂದು ನ್ಯಾಷನಲ್ ಪಾರ್ಕ್ ಇಂದ ಇನ್ನೊಂದು ನ್ಯಾಷನಲ್ ಪಾರ್ಕ್ ಗೆ ಕನೆಕ್ಟೆಡ್ ಇರ್ತಾವೆ ಬಟ್ ಇಲ್ಲಿ ನೋಡಿದ್ರೆ 1974 recognized by the national park is the smallest national park that is present in karnataka as a result what i'm trying to say is the Banner Ghatta national park is the smallest national park i hope everybody is understanding Banner Ghatta national park is the smallest national park and what is the largest national park that we have got largest national park is this i hope everybody is understanding largest national park is bandipura bandipura is located in Samaraj Nagra and mysore is the largest one that we need to concentrate on. So I think, I hope you got a bit of an idea about the location of these national parks, and we shall try to understand about these national parks. Let's try to understand about these national parks, uh, and uh, let's try to extract some important points which are uh, important for uh, competitive exams. I hope everybody is understanding. Uh, you you can expect questions from this particular topic in UPSC also, in KPSC also, in any exams that are conducted by KPSC in Karnataka. ಯು ಕ್ಯಾನ್ ಎಕ್ಸ್ಪೆಕ್ಟ್ ದ ಕ್ವಶನ್ಸ್ ಆನ್ ದಿಸ್ ಟಾಪಿಕ್ ದೀಸ್ ಟಾಪಿಕ್ಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್ ಇನ್ ಎನ್ವೈರಮೆಂಟಲ್ ಸೈನ್ಸ್ ಅಂಡ್ ದಟ್ ವಿ ನೀಡ್ ಟು ಕಾನ್ಸನ್ ಆನ್ ಓಕೆ ಸೊ ಶಲ್ ವಿ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಅೌಟ್ ಅನ್ಶಿ ನ್ಯಾಷನಲ್ ಪಾರ್ಕ್ ಇನ್ ದೈನಿಂಗ್ ಓಕೆ ಅಂಶಿ ನ್ಯಾಷನಲ್ ಪಾರ್ಕ್ ಬಗ್ಗೆ ನಾವು ನೋಡ್ಲಿಕ್ಕೆ ಒಂದು ಓಕೆನಾ ಸೊ ಅನ್ಸಿ ನ್ಯಾಷನಲ್ ಪಾರ್ಕ್ ನೋಡಬೇಕು ನೋಡುವಾಗ ನಾನ್ ಏನ್ ಮಾಡ್ತೇನೆ ಅಂದ್ರೆ ಇಲ್ಲಿ ಅನ್ಶಿ ನ್ಯಾಷನಲ್ ಪಾರ್ಕ್ ಅಂತ ಬರೀತೇ ನಾನು ಓಕೆ ಅನ್ಸಿ ನ್ಯಾಷನಲ್ ಪಾರ್ಕ್ ಜಸ್ಟ್ ನಾವು ಇಟ್ ಟೋಲ್ ಯು ಅನ್ಸಿ ನ್ಯಾಷನಲ್ ಪಾರ್ಕ್ ವಿರ್ ಗೇ ಫುಲ್ ಅನ್ಸಿ ನ್ಯಾಷನಲ್ ಪಾರ್ಕ್ ಉತ್ತರ ಕನ್ನಡದಲ್ಲಿ ಕಂಡು ಬರ್ತಾ ಅಂತ ಗೊತ್ತ ಓಕೆ ಇವಾಗ ಉತ್ತರ ಕನ್ನಡದಲ್ಲಿ ಕಂಡು ಬರ್ತಾ ಅಂದ್ರೆ ಬಿ ಫುಲ್ ಇಲ್ಲಿ ನೋಡ್ರಿ ಎಕ್ಸಾಕ್ಟ್ಲಿ ನಾ ಇದ್ರ ಮ್ಯಾಪ್ ಅನ್ನ ಡ್ರಾ ಮಾಡ್ಲಿಕ್ಕೆ ಟ್ರಾ ಮಾಡ್ಲಿದ್ದೀನಿ ವಾಟ್ ಎವರ್ ಐ ಡ್ರಾ ವಿತ್ ದ ಯೆಲ್ಲೋ ಕಲರ್ ದಟ್ ಲೊಕೇಟ್ಸ್ ಮೈ ಇಂಪಾರ್ಟೆಂಟ್ ಪ್ಲೇಸ್ ಓಕೆ ಆ ಇಂಪಾರ್ಟೆಂಟ್ ಪ್ಲೇಸ್ ಅನ್ನ ಅರ್ಥ ಮಾಡ್ಕೊಳ್ಳಿ ಟ್ರಾ ಮಾಡ್ರಿ ಬಿವರ್ ಗೆಫುಲ್ ಟ್ರೈಂಗ್ ಟು ಆಮ್ ಟ್ರೈನ್ ಟು ಸಿ ದ ನ್ಯಾಷನಲ್ ಆಸ್ ಅನ್ಸಿ ನ್ಯಾಷನಲ್ ಪಾರ್ಕ್ ಅನ್ಸಿ ಅನ್ಸಿ ನ್ಯಾಷನಲ್ ಪಾರ್ಕ್ ಇನ್ ಉತ್ತರ ಕನ್ನಡ ಇಲ್ಲಿ ನಾವು ಡೈರೆಕ್ಟ್ಲಿ ಏನ್ ಬರೀ ವಾಟ್ ಈಸ್ ದ ಪ್ಲೇಸ್ ಐ ಐಪ್ಬಿ ಅಂಡರ್ ಸನಿಂಗ್ ಫಸ್ಟ್ ಆಫ್ ಆಲ್ ಐ ಟೋಲ್ಡ್ ಯು ನ್ಯಾಷನಲ್ ಪಾರ್ಕ್ ಸರ್ recognized and notified by central government in the same manner worldwide there is an institute called as international union for conservation of nature iucn which came into existence around 1947-48 and this also recognized some important protected areas and it classifies the protected areas into six major classifications if you further concentrate the national parks are categorized as category 2 in iucn's list ಐ ಹೋಪ್ ಯೂರಿಟ್ ಇಸ್ ಅಂಡಸ್ಥಾನಿ ನ್ಯಾಷನಲ್ ಪಾರ್ಕ್ಸ್ ಗಳನ್ನ ಐ ಯು ಸಿ ಎನ್ ಇನ್ ಕೆಟಗರೈಸ್ ಮಾಡ್ತದ ಪ್ರೊಟೆಕ್ಟೆಡ್ ಏರಿಯಾಸ್ ಗಳನ್ನ ಆ ಕೆಟಗರೈಸ್ ಮಾಡಿರ್ತಕ್ಕಂಥ ಏರಿಯಾಸ್ ಗಳಲ್ಲಿ ಕೆಟಗರಿ ಟೂ ಒಳಗ ನ್ಯಾಷನಲ್ ಪಾರ್ಕ್ಸ್ ಗಳನ್ನ ಇಟ್ಟದ ಅಂದ್ರೆ ದಾಟ್ ಇಂಪಾರ್ಟೆಂಟ್ ಅಂತ ನ್ಯಾಷನಲ್ ಪಾರ್ಕ್ ಸರ್ ಐ ಹೋಪ್ ಯೂರ್ವಿಟ್ ಇಸ್ ಅಂಡಸ್ತಾನಿ ಸೊ ಅಂಶಿ ನ್ಯಾಷನಲ್ ಪಾರ್ಕ್ ಎಕ್ಸಾಕ್ಟ್ಲಿ ಈ ಥರ ಇತ್ತು ಕೊಡ್ರಿ ಅನ್ಶಿನ್ ನ್ಯಾಷನಲ್ ಪಾರ್ಕ್ ಪಕ್ಕದಲ್ಲಿ ನಾವೇನ್ ನೋಡ್ತೇವೆ ಅಂದ್ರೆ ಸರ್ ಒಂದು ಇಲ್ಲೊಂದು ಸರ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಒಂದು ಇದನ್ನು ನೋಡ್ತೇವೆ ಸರ್ ಏನ್ ನೋಡ್ತೀವಿ ಒಂದು ವೈಲ್ಡ್ ಲೈಫ್ ಸ್ಯಾಂಚುರಿನೂ ಕೂಡ ನೋಡ್ತೀವಿ ಈ ವೈಲ್ಡ್ ಲೈಫ್ ಸ್ಯಾಂಚುರಿಗೆ ನಾವು ಏನಂತೀವಿ ಅಂದ್ರೆ ದಾಂಡೇಲಿ ದಾಂಡೇಲಿ ಅಂತ ಕರಿತೀವಿ ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಚುರಿ ಸರಿ ಏನ್ ಸರ್ ಇದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ವನ್ಯಜೀವಿ ಧಾಮ ಅಂತಾನೂ ಕರೀತಾರೆ ಓಕೆನಾ ಇಲ್ಲಿ ಅಂಶಿ ನ್ಯಾಷನಲ್ ಪಾರ್ಕ್ ಅಂತ ಬರ್ದೇನೆ ಅಂದ್ರೆ ರಾಷ್ಟ್ರೀಯ ಉದ್ಯಾನವನ ಅನ್ನಂಗ್ತ ಸೊ ಇಲ್ಲಿ ದಾಂಡೇಲಿ ಏನಪ್ಪ ಬಂದ್ರೆ ವೈಲ್ಡ್ ಲೈಫ್ ಸ್ಯಾಂಚುರಿ ಅಂತ ಬರ್ದೇನೆ ತದನಂತರ ಇಫ್ ಫರ್ದರ್ ಕಾನ್ಸನ್ಟ್ರೇಟ್ ಇಲ್ಲಿ ನೀವು ಈ ಅಂಶಿನ ಕ್ರಾಸ್ ಮಾಡಿದ್ರೆ ಡೆಫಿನೆಟ್ಲಿ ಇಲ್ಲೊಂದು ನ್ಯಾಷನಲ್ ಪಾರ್ಕ್ ಸಾರಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಸಿಕ್ತದೆ ನಿಮಗೆ ಈ ಒಂದು ವೈಲ್ಡ್ ಲೈಫ್ ಸ್ಯಾಂಚುರಿಗೆ ನಾವೇನಂತ ಕರಿತೀವಿ ಅಂದ್ರೆ ಆಹ್ಹ್ ಭಗವಾನ್ ಮಹಾವೀರ್ ಅಂತ ಕರಿತೇವೆ ಭಗವಾನ್ ಮಹಾವೀರ್ ಭಗವಾನ್ ಮಹಾವೀರ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ವಿಚ್ ಬಿಲಾಂಗ್ಸ್ ಟು ಗೋವಾ ಐ ಹೋಪ್ ಯುರಿಬಿಟ್ ಇಸ್ ಅಂಡರ್ಸ್ಟ್ಯಾಂಡಿಂಗ್ ಗೋವಾದಾಗ ಈ ತರ ಒಂದು ಒಳ್ಳೆ ಸ್ಯಾಂಚುರಿ ಕಂಡು ಬರ್ತದೆ ಎಕ್ಸಾಕ್ಟ್ಲಿ ನಾರ್ತ್ ಆಫ್ ಅಂಜಿ ನ್ಯಾಷನಲ್ ಪಾರ್ಕ್ ವಿರ್ ಟ್ರೈಂಗ್ ಟು ರೆಕಗ್ನೈಸ್ ದ ನ್ಯಾಷನಲ್ ಪಾರ್ಕ್ ಅಂಡ್ ಸ್ಟಡಿ ನ್ಯಾಷನಲ್ ಪಾರ್ಕ್ ಇನ್ ಟರ್ಮ್ಸ್ ಆಫ್ ಮ್ಯಾಪ್ಸ್ ಈ ಮ್ಯಾಪ್ಸ್ ಗಳ ಮೂಲಕ ಅರ್ಥ ಮಾಡ್ಕೊಂಡ್ಬಿಟ್ರೆ ಅಕ್ಕಪಕ್ಕದಲ್ಲಿ ಯಾವ ಪ್ಲೇಸಸ್ ಗಳು ಬರ್ತಾವ್ ಏನ್ ಬರ್ತಾವ್ ಪ್ರತಿಯೊಂದು ನಮಗೆ ಅರ್ಥ ಕೊಡ್ತದೆ ಸೊ ಇದಾದ ನಂತರ ಇಫ್ ಯು ಫರ್ದರ್ ಕಾನ್ಸನ್ಟ್ರೇಟ್ ಈ ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಮೇಲ್ಗಡೆ ಹೋದ್ರೆ ಇಲ್ಲೇನ್ ಏನ್ ಸಿಕ್ತದ ಅಂದ್ರೆ ಒಂದು ಡಿಸ್ಟ್ರಿಕ್ಟ್ ಸಿಕ್ತದ ಈ ಡಿಸ್ಟ್ರಿಕ್ಟ್ ಅನ್ನು ಏನಂತ ಕರಿಬಹುದು ಅಂದ್ರೆ ಸರ್ ಭೀಮಡ್ ವೈ ಈ ಡಿಸ್ಟ್ರಿಕ್ಟ್ ಅನ್ನ ಬೆಳಗಾವಿ ಅಂತ ಡಿಸ್ಟ್ರಿಕ್ಟ್ ಅಲ್ಲಿ ನಾವು ಒಂದು ಮತ್ತೊಂದು ವೈಲ್ಡ್ ಲೈಫ್ ಸ್ಯಾಂಚುರಿ ನೋಡ್ಲಿಕ್ಕೆ ಈ ಒಂದು ವೈಲ್ಡ್ ಲೈಫ್ ಸ್ಯಾಂಚುರಿಗೆ ನಾವು ಅಂತ ಭೀಮಗಢ ಭೀಮಗಢ್ ವೈಲ್ಡ್ ಲೈಫ್ ಸ್ಯಾಂಚುರಿ ಐಪ್ ಯೋರಿ ಅಂಡರ್ಸ್ಟ್ಯಾಂಡಿಂಗ್ ಸೊ ಕೆನ್ ಐ ಸಿನ್ಶಿ ಇಸ್ ಬೆಸ್ಟ್ ಆಫ್ ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಚುರಿ ಅನ್ಶಿಗೆ ನಾರ್ತ್ ಅಲ್ಲಿ ಒಂದು ವೈಲ್ಡ್ ಲೈಫ್ ಸ್ಯಾಂಚುರಿ ಅದ ವಿಚ್ ಪ್ರೆಸೆಂಟ್ ಇನ್ ಗೋವಾ ಭಗವಾನ್ ಮಹಾವೀರ್ ಸೊ ನೀಟ್ ಟು ರಿಮೆಂಬರ್ ದಿಸ್ ಓಕೆ ಸರ್ ತದನಂತರ ನೋಡ್ರಿ ಫರ್ದರ್ ಇಫ್ ಯು ಫರ್ದರ್ ಕಾನ್ಸನ್ಟ್ರೇಟ್ ನಾ ಏನ್ ಮಾಡ್ಲಿಕ್ಕೆ ಅಂದ್ರೆ ಇದೇ ಒಂದು ಮ್ಯಾಪ್ ಮೇಲೆ ನಾನು ರಿವರ್ಸ್ ಗಳನ್ನು ಹಾಕ್ಲಿಕ್ಕೆ ಟ್ರೈ ಮಾಡ್ಲಿದ್ದೀನಿ ಬಿಕಾಸ್ ದಿಸ್ ದ ಮೋಸ್ಟ್ ಮೋಸ್ಟ್ ಫೇವರೇಟ್ ಕ್ವಶನ್ಸ್ ಆಫ್ ಯು ಪಿ ಎಸ್ ಸಿ ಅಂಡ್ ಇಟ್ ಆಫನ್ ಆಸ್ ವಾಟ್ ಆರ್ ದೋಸ್ ರಿವರ್ಸ್ ವಿಚ್ ಆರ್ ಫ್ಲೋಯಿಂಗ್ ಥ್ರೂ ದೀಸ್ ನ್ಯಾಷನಲ್ ಪಾರ್ಕ್ಸ್ ಈ ನ್ಯಾಷನಲ್ ಪಾರ್ಕ್ಸ್ ಮೂಲಕ ಮೂಲಕ ಯಾವ ಯಾವ ನದಿಗಳ ಹರ ಹೋಗ್ತಿರ್ತಾವೋ ಅದ್ರ ಮೇಲೆ ಕ್ವಶನ್ಸ್ ಗಳು ಜಾಸ್ತಿ ಕಂಡು ಬರೋದನ್ನ ನೋಡ್ಬೋದು ನಾವು ಯು ಪಿ ಎಸ್ ಸಿ ಒಳಗೆ ಯು ಪಿ ಎಸ್ ಸಿ ಒಳಗೆ ಕೇಳಿರ್ತಕ್ಕಂಥ ಎಲ್ಲ ಯು ಆಲ್ಮೋಸ್ಟ್ ಮ್ಯಾಪ್ ಬೇಸ ಇರ್ತಾವೆ ಸೊ ಯೂನಿಟ್ ಓಕೆ ಸರ್ ಇವಾಗ ಅಂಶಿ ನ್ಯಾಷನಲ್ ಪಾರ್ಕ್ ಬಗ್ಗೆ ಅಂದ್ರೆ ಅಂಶಿ ನ್ಯಾಷನಲ್ ಪಾರ್ಕ್ ಎಕ್ಸಾಕ್ಟ್ಲಿ ಇಲ್ಲಿ ಮೇಲ್ಗಡೆ ಉತ್ತರ ಕನ್ನಡದಲ್ಲಿ ಒಂದು ಪ್ಲೇಸ್ ಅನ್ನ ನೋಡ್ತೇವೆ ಸರ್ ನಾವು ಇದಕ್ಕೆ ಡಿಗಿ ಘಾಟ್ ಅಂತ ಕರಿತೇವೆ ಡಿಗಿ ಘಾಟ್ ಡಿಗಿ ಡಿಗಿ ಘಾಟ್ ಈ ಡಿಗಿ ಘಾಟ್ ಇಂದ ಏನಾಗ್ತದೆ ಅಂದ್ರೆ ಒಂದ್ ನದಿ ಸ್ಟಾರ್ಟ್ ಆಗ್ತದೆ ಸರ್ ಈ ನದಿ ಈ ತರ ಬಂದು ಆಮೇಲೆ ಈ ತರ ಬಂದು ಆಮೇಲೆ ಈ ತರ ಬಂದು ಸರ್ ಎಕ್ಸಾಕ್ಟ್ಲಿ ಈ ತರ ಉಂಟದ ಸರ್ ಈ ತರ ಐ ಹೋಪ್ ಯೋರ್ ಅಂಡರ್ಸ್ಟಾಂಡಿಂಗ್ ಎಕ್ಸಾಕ್ಟ್ಲಿ ಈ ತರ ಉಂಟದ ಇಲ್ಲಿ ಏನದ ಅಂದ್ರೆ ಸರ್ ಇಲ್ಲಿ ಒಂದು ಪ್ಲೇಸ್ ಅದ ಕಾರ್ವಾರ ಅಂತ ಪ್ಲೇಸ್ ಅದ ಸೊ ಈ ಕಾರ್ವಾರ್ ಪ್ಲೇಸ್ ಗೆ ಬಂದು ಎಲ್ಲಿ ಸೇರಿಲಿ ಅದು ಅರೇಬಿ ಸಮುದ್ರವನ್ನ ಸೇರೋದನ್ನು ನೋಡ್ತೀವಿ ಅಥವಾ ಇಟ್ ಈಸ್ ಜಾಯಿನಿಂಗ್ ಡ್ರೈನಿಂಗ್ ಇಟ್ಸ್ ಔಟ್ ಇಂಟು ಅರೇಬಿಯನ್ಸಿ ಸೊ ಈ ಒಂದು ನದಿಗೆ ಏನಂತ ಕರಿಬಹುದು ಅಂದ್ರೆ ಕಾಳಿ ನದಿ ಅಂತ ಕರಿಬಹುದು ಯಾವ ನದಿ ಇದು ಕಾಳಿ ನದಿ ಇದು ಎಕ್ಸಾಕ್ಟ್ಲಿ ಕಾಳಿ ಅಂತ ಕರಿತೀವಿ ಕಾಳಿ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ರಿವರ್ ದಟ್ ಫ್ಲೋಸ್ ಥ್ರೂ ಉತ್ತರ ಕನ್ನಡ ಅಂಡ್ ಇಟ್ ಒರಿಜಿನೇಟ್ ಫ್ರಮ್ ಅ ಪ್ಲೇಸ್ ಕಾಲ್ ಇಸ್ ದಿಗಿ ಘಾಟ್ ಅಂಡ್ ಇಟ್ ಇಸ್ ಡ್ರೈನಿಂಗ್ ಇಟ್ ಸೆಲ್ಫ್ ಔಟ್ ಇನ್ ಟು ಅರೇಬಿಯನ್ಸಿ ನಿಯರ್ ಕಾರ್ವಾರ್ ಸೊ ಅದರ ಸಲುವಾಗಿ ಈ ಪಾಯಿಂಟ್ ಅನ್ನು ಕಾರ್ವಾರ್ ಬದಿ ಸೊ ಇಟ್ ಇಸ್ ಡ್ರೈನಿಂಗ್ ಇಟ್ ಸೆಲ್ಫ್ ಔಟ್ ಇಂಟು ಅರೇಬಿಯನ್ ಸಿ ಲೈಕ್ ದಿಸ್ ಓಕೆ ಸರ್ ಇಫ್ ಯು ಫರ್ದರ್ ಕಾನ್ಸಂಟ್ರೇಟ್ ಇಲ್ಲಿ ನೋಡ್ರಿ ಎಕ್ಸಾಕ್ಟ್ಲಿ ನಾವು ಏನ್ ಅಂದ್ರೆ ಈ ಒಂದು ಪ್ಲೇಸ್ ಅಲ್ಲಿ ಸರ್ ಒಂದು ಡ್ಯಾಮ್ ಇರೋದನ್ನ ನೋಡ್ತೀವಿ ಈ ಡ್ಯಾಮಿಗೆ ನಾವು ಯೂಜಲಿ ಏನಂತ ಕರಿತೀವಿ ಅಂದ್ರೆ ಸೂಪರ್ ಡ್ಯಾಮ್ ಅಂತ ಕರಿತೀವಿ ಸೂಪರ್ ಡ್ಯಾಮ್ ಯು ಯಾವ ಮೈಟಾವ್ ಹೊರಡ್ತೀವಿ ಸೂಪರ್ ಡ್ಯಾಮ್ ಐ ಐಪ್ ಎಸ್ ಅನ್ಸೋ ಸೂಪರ್ ಡ್ಯಾಮ್ ಅಂತ ಕರಿತೀವಿ ಸೂಪರ್ ಡ್ಯಾಮ್ ಆದ ನಂತರ ಇಫ್ ಫರ್ದರ್ ಕಮ್ ಹಿಯರ್ ಸರ್ ಇಲ್ಲೊಂದು ಡ್ಯಾಮ್ ಅದ ಇಲ್ಲೊಂದು ಡ್ಯಾಮ್ ಅದ ಈ ಡ್ಯಾಮಿಗೆ ಯೂಸ್ ನಾವು ಏನಂತ ಕರಿತೀವಿ ಅಂದ್ರೆ ಕೊಡಸಳ್ಳಿ ಅಂತ ಕರಿತೀವಿ ಕೊಡಸಳ್ಳಿ ಡ್ಯಾಮ್ ಕೊಡಸಳ್ಳಿ ಕೊಡಸಳ್ಳಿ ಡ್ಯಾಮ್ ಅಂತ ಕರಿತೀವಿ ಕೊಡಸಳ್ಳಿ ರಿಸರ್ವೈರ್ ಅಂತಾನೂ ಕರಿತೀವಿ ಓಕೆನಾ ಸರ್ ಎಕ್ಸಾಕ್ಟ್ಲಿ ನೀವು ಇಲ್ಲಿ ಬಂದ್ರಿ ಅಂದ್ರೆ ಸರ್ ಇನ್ನೊಂದು ಡ್ಯಾಮ್ ಕಂಡು ಬರ್ತದೆ ಸರ್ ಈ ಒಂದು ಡ್ಯಾಮಿಗೆ ಅಥವಾ ಈ ರಿಸರ್ವ್ ಗೆ ನಾವು ಕಾದ್ರಾ ಅಂತ ಕರಿತೇವೆ ಕದ್ರಾ ಡ್ಯಾಮ್ ಕದ್ರಾ ಡ್ಯಾಮ್ ಐ ಹೋಪ್ ಯೂರ್ ವಿಟ್ ಇಸ್ ಅಂಡರ್ಸ್ಟ್ಯಾಂಡಿಂಗ್ ಸೊ ಕಾದ್ರಾ ಡ್ಯಾಮ್ ಆಯ್ತು ಕೊಡಸಾಲ್ಡಿ ಡ್ಯಾಮ್ ಆಯ್ತು ಇಲ್ಲಿ ಸೂಪರ್ ಡ್ಯಾಮ್ ಆಯ್ತು ಇವಾಗ ನೋಡ್ರಿ ನಾವೇನ್ ಮಾಡ್ಲಿತೀವಿ ಅಂದ್ರೆ ಎಕ್ಸಾಕ್ಟ್ಲಿ ಇದೇ ಪ್ಲೇಸ್ ಅಲ್ಲಿ ಕಾದ್ರಾಕ್ಕಿಂತ ಮುಂಚೆನೆ ಇದೇ ಅನ್ಸಿ ನ್ಯಾಷನಲ್ ಪಾರ್ಕ್ ಅಲ್ಲಿ ನಾವೇನ್ ನೋಡ್ಲಿ ದೇರ್ ಇಸ್ ಅ ಮೋಸ್ಟ್ ಇಂಪಾರ್ಟೆಂಟ್ ಪ್ಲೇಸ್ ಇಯರ್ ದಿಸ್ ಎ ಪ್ಲೇಸ್ ಇಟ್ಸೆಲ್ಫ್ ವಿ ವಿರ್ ಕಾಲಿಂಗ್ ಇಟ್ ಅಸ್ ಕೈಗಾ ಯು ಮೈಟ್ ಆ ಹೋರ್ಡ್ ದಟ್ ದೇರ್ ಇಸ್ ಓನ್ಲಿ ಒನ್ ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ದಟ್ ಇಸ್ ಲೊಕೇಟೆಡ್ ಇನ್ ಕರ್ನಾಟಕ ಅಂಡ್ ಇಟ್ ಈಸ್ ಲೋಕೇಟೆಡ್ ಇನ್ ಕೈಗಾ ಅಂಡ್ ಎಕ್ಸಾಕ್ಟ್ಲಿ ಕೈಗಾ ಇಸ್ ಲೋಕೇಟೆಡ್ ಅಟ್ ದ ಲೆಫ್ಟ್ ಬ್ಯಾಂಕ್ ಆಫ್ ವಾಟ್ ಕಾಳಿ ಅಂಡ್ ಕಾಳಿ ರಿವರ್ ಇಸ್ ದಿವರ್ ವಿಚ್ ಫ್ಲೋಸ್ ತ್ರೂ ಅನ್ಶಿ ನ್ಯಾಷನಲ್ ಪಾರ್ಕ್ಸ್ ವೆಲ್ಸ್ ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಚುರಿ ಸೊ ಅನ್ಶಿ ನ್ಯಾಷನಲ್ ಪಾರ್ಕ್ ಮತ್ತು ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಮೂಲಕ ಯಾವ ಒಂದು ನದಿ ಹರಿಲಿ ನೋಡ್ರಿ ಯಾವ ನದಿ ಇರಲಿ ಕಾಳಿ ನದಿ ಇರಲಿ ಸೊ ಈ ಕಾಳಿ ನದಿ ಮೇಲೆ ಅತ್ಯಂತ ಪ್ರಮುಖವಾಗಿ ನಾವೊಂದು ಮೂರು ರಿಸರ್ವೈರ್ಸ್ ಗಳನ್ನ ಅಥವಾ ಸರೋವರಗಳನ್ನು ನೋಡ್ಲಿಿವಿ ಸೂಪಾ ಕೊಡಸಳ್ಳಿ ಕದ್ರಾ ಅಥವಾ ಡಾನ್ಸ್ ಅಂತಾನೂ ಕರಿಬಹುದು ಇದಕ್ಕೆ ಓಕೆನಾ ಸರ್ ಎಕ್ಸಾಕ್ಟ್ಲಿ ಇದಕ್ಕಿಂತ ಮುಂಚೆ ನಾವಿಲ್ಲಿ ನೀವು ಉತ್ತರ ಕನ್ನಡದಾಗ ಈ ಒಂದು ಪ್ಲೇಸ್ ಅಲ್ಲಿ ನೀವು ಏನ್ ನೋಡಬಹುದು ಅಂದ್ರೆ ಶಿವಪುರ ಹ್ಯಾಂಗಿಂಗ್ ಬ್ರಿಡ್ಜ್ ಅನ್ನು ಕೂಡ ನೋಡಬಹುದು ಓಕೆನಾ ಶಿವಪುರ ಹ್ಯಾಂಗಿಂಗ್ ಬ್ರಿಡ್ಜ್ ಹ್ಯಾಂಗಿಂಗ್ ಬ್ರಿಡ್ಜ್ ಇಸ್ ಆಲ್ಸೋ ಲೊಕೇಟೆಡ್ ಇನ್ ದಿಸ್ ಪರ್ಟಿಕ್ಯುಲರ್ ಏನಪ್ಪಾ ಅಂದ್ರೆ ಇನ್ ದಿಸ್ ಪರ್ಟಿಕ್ಯುಲರ್ ಏರಿಯಾ ಓಕೆ ಸೊ ಯು ನೀಡ್ ಟು ರಿಮೆಂಬರ್ ಆಲ್ ದೀಸ್ ಥಿಂಗ್ಸ್ ಟು ಅಂಡರ್ಸ್ಟ್ಯಾಂಡ್ ಅಬೌಟ್ ಅನ್ಶಿ ಅಂಡ್ ದಾಂಡೇಲಿ ನ್ಯಾಷನಲ್ ಪಾರ್ಕ್ ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಚುರಿ ಓಕೆ ಐ ಹೋಪ್ ಎವರಿ ಬಡ್ಡಿ ಇಸ್ ಅಂಡರ್ಸ್ಟ್ಯಾಂಡಿಂಗ್ ಸೊ ಬೈ ಲುಕಿಂಗ್ ಅಟ್ ದಿಸ್ ಪರ್ಟಿಕ್ಯುಲರ್ ಥಿಂಗ್ ವಿ ಅಂಡರ್ಸ್ಟ್ಯಾಂಡ್ ಸಮಥಿಂಗ್ ರೈಟ್ सो लोकन आफ अंश न्याशनल पार्क द रिवर् दट फ्लो थ्रू अंस नाशनल पार्क इज कालोज इन दफ् अंशी नाशनल पार्क दी कैन कॉन्सट्रेट इंतर नोड्री सर इलात सर इलाफने अरउंड थर्टी मीटर आलिट्यूड फ्रॉमसीवल टू अर वन किट्यूड ಅಲ್ಲಿವರೆಗೂ ಕೂಡ ನಾವು ಈ ಒಂದು ಪ್ಲೇಸಸ್ ಅಲ್ಲಿ ನಾವು ಈ ತರ ಒಂದು ಆಲ್ಟಿಟ್ಯೂಡ್ ನ ನೋಡಬಹುದು ರಿಲೀಸ್ ಸ್ಟ್ರಕ್ಚರ್ಸ್ ಅನ್ನ ನೋಡಬಹುದು ಓಕೆ ಸರ್ ಅದರ ಸಂಬಂಧ ಈ ತರ ಒನ್ ಥೌಸಂಡ್ ಮೀಟರ್ಸ್ ಹೈಟ್ ವರ್ಗೂ ಐತ್ ಅಂತ ಅಂದ್ರೆ ಡೆಫಿನೆಟ್ಲಿ ಕರ್ನಾಟಕದಾಗ ಯಾವ ಪ್ಲೇಸ್ ಅದ ಹೈಟ್ ವೆಸ್ಟರ್ನ್ ಘಾಟ್ಸ್ ಅದ ಸರ್ ಅಸ್ ವಿ ಕ್ಯಾನ್ ಡೈರೆಕ್ಲಿ ಸೇ ದಿ ನ್ಯಾಷನಲ್ ಪಾರ್ಕ್ ಈಸ್ ಅ ಪಾರ್ಟ್ ಆಫ್ ಈಸ್ ಅ ಪಾರ್ಟ್ ಆಫ್ ವೆಸ್ಟರ್ನ್ ಘಾಟ್ಸ್ ವೆಸ್ಟರ್ನ್ ಘಾಟ್ಸ್ ಐ ಹೋಪ್ ಯಸ್ ಅಂಡರ್ಸ್ಟ್ಯಾಂಡಿಂಗ್ ಓಕೆ ಇದಾದ ನಂತರ ವೆನ್ ವಾಸ್ ಇಟ್ ನೋಟಿಫೈಡ್ notified as national park notified as national park in 1987 and what is the area of what is the area of uh this Anshi national park is 340 square kilometers okay area also you can remember so that if they if you have to arrange the national parks in terms of area largest to smallest then you can arrange with the help of these numbers okay so area ಇದನ್ನ ನಾನು ಏನ್ ಬರ್ಲಿದೆ ಅಂದ್ರೆ ತ್ರೀ ಫೋರ್ಟಿ ಕಿಲೋಮೀಟರ್ ಸ್ಕ್ವೇರ್ ಅಂತ ಬರ್ಲಿತೇನೆ ಸೊ ಐಪ್ ಬಿಟ್ ಇಸ್ ಅಂಡರ್ಸ್ಟ್ಯಾಂಡಿಂಗ್ ಬೈ ಲುಕಿಂಗ್ ಅಟ್ ದಿಸ್ ಮ್ಯಾಪ್ ಪರ್ಗೆ ಅಂಡರ್ಸ್ಟ್ಯಾಂಡ್ ಸೋ ಮೆನಿ ಥಿಂಗ್ಸ್ ಓಕೆ ಇದರ ಜೊತೆಗೆ ನೋಡ್ರಿ ಈ ಒಂದು ಅನ್ಸಿಂಗ್ ನ್ಯಾಷನಲ್ ಪಾರ್ಕ್ ಅಂತ ಹೇಳಿ ಅಶಿಂಗ್ ನ್ಯಾಷನಲ್ ಪಾರ್ಕ್ ಅಂತ ಹೇಳಿ ನಾವು ತರ ಒಂದು ರೆಕಗ್ನೈಸ್ ಮಾಡಿರುವ ನ್ಯಾಷನಲ್ ಪಾರ್ಕ್ ಅಂದ್ರೆ ಡೆಫಿನೆಟ್ಲಿ ದೇರ್ ಮಸ್ ಬಿ ಸಮ್ ಇಂಪಾರ್ಟೆಂಟ್ ಫ್ಲಾಗ್ ಸ್ಪೀಸೀಸ್ ವಿಚ್ ಆರ್ ಪ್ರೆಸೆಂಟ್ ಫ್ಲಾಗ್ಶಿಪ್ ಸ್ಪೀಸೀಸ್ ಗಳನ್ನ ನೋಡ್ಲಿಕ್ಕೆ ಕ್ರಮಣ ಅಂತ ವಾಟ್ ಆರ್ ದೋಸ್ ಫ್ಲಾಗ್ಶಿಪ್ ಫ್ಲಾಗ್ಶಿಪ್ ಸ್ಪೀಸೀಸ್ ವಿಚ್ ವಿ ಕ್ಯಾನ್ ಅಬ್ಸರ್ವ್ ಇನ್ ದಿಸ್ ಅಂಚಿ ನ್ಯಾಷನಲ್ ಪಾರ್ಕ್ ಈಸ್ ವಿ ವೆರಿಗೆ ಫುಲ್ ವಾಟ್ ಆರ್ ದೋಸ್ ಫ್ಲಾಗ್ಶಿಪ್ ಸ್ಪೀಸೀಸ್ ಸರ್ ಒನ್ದ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ವಿಚ್ ಈಸ್ ಎಂಡಮಿಕ್ ಟು ದಿಸ್ ಪಡೆಗೆ ಪಾರ್ಟ್ ವಿ ವೆರಿಗೆ ಫುಲ್ ಈ ಒಂದು ಸ್ಪೀಸಿಗೆ ನಾವೇನಂತ ಕರಿತೀವಿ ಅಂದ್ರೆ ಬ್ಲಾಕ್ ಪ್ಯಾಂಥರ್ ಅಂತ ಕರಿತೀವಿ ಬ್ಲಾಕ್ ಪ್ಯಾಂಥರ್ ಬ್ಲಾಕ್ ಪ್ಯಾಂರ್ ನೋಡ್ರಿ ವೆರಿ ಇಂಪಾರ್ಟೆಂಟ್ ಸ್ಪೀಸಿ ಬ್ಲಾಕ್ ಪ್ಯಾಂಥರ್ ಎಲ್ಲರೂ ಕಂಡು ಬರ್ತದೆ ಅಂತ ಕೇಳ್ಬಿಟ್ರೆ ಡೆಫಿನೆಟ್ಲಿ ಇ ಜಸ್ಟ್ ಹವ್ ಟು ಮೆನ್ಷನ್ ದಿಸ್ ಪರ್ಗೆ ಏರಿಯಾ ಅಂಚಿ ಅಂಡ್ ದಾಂಡೇಲಿ ಈ ಅಂಚಿ ನ್ಯಾಷನಲ್ ಪಾರ್ಕ್ ಅಲ್ಲಿ ಅಥವಾ ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಚುರಿ ಅಲ್ಲಿ ಕಂಡುಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಫ್ಲಾಕ್ಶಿಪ್ ಸ್ಪಿಸಿ ಈಸ್ ದ ಬ್ಲಾಕ್ ಪ್ಯಾಂಥರ್ ಐ ಪಿಕ್ಚರ್ಸ್ ಆಫ್ ಬ್ಲಾಕ್ ಪ್ಯಾಂಥರ್ ಆಲ್ಸೋ ನಾವು ವೇಟ್ ಮಾಡ್ರಿ ಸರ್ ಇದರ ಜೊತೆಗೆ ನೀವು ಇನ್ನೊಂದು ಸ್ಪೀಸಿ ಯಾವ್ದಾರ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನೋಡ್ತೀವಿ ಅಂದ್ರೆ ಸರ್ ಬೆಂಗಾಲ್ ಟೈಗರ್ ನೋಡ್ತೀವಿ ಆರ್ ನಷಲ್ ನಶಲ್ ಅನಿಮಲ್ ಓಕೆ ಬೆಂಗಾಲ್ ಟೈಗರ್ ಬೆಂಗಾಲ್ ಟೈಗರ್ತೀವಿ ನಾವಿಲ್ಲಿ ಹರಿಗೊಂಡ ಸೊನಿಕ್ ಸೊ ಈಗ ಫ್ಲಾಕ್ಶಿಪ್ ಸ್ಪೀಸಿ ಅಂತ ಇದರಲ್ಲಿ ಇದಕ್ಕೆ ಸರ್ ಫಸ್ಟ್ ಆಫ್ ಆಲ್ ಈ ಒಂದು ಅಂಶಿ ನ್ಯಾಷನಲ್ ಪಾರ್ಕ್ ನ ಅಂಶಿ ನ್ಯಾಷನಲ್ ಪಾರ್ಕ್ ಅಂತೇಳಿ ನೋಟಿಫೈ ಅದಕ್ಕೆ ಮಾಡಿವ್ ಜಸ್ಟ್ ಟು ಪ್ರೊಟೆಕ್ಟ್ ದ ಮೋಸ್ಟ್ ಇಂಪಾರ್ಟೆಂಟ್ ಸ್ಪೀಸೀಸ್ ವಿಚ್ ಆರ್ ಪ್ರೆಸೆಂಟ್ ಬ್ಲಾಕ್ ಪ್ಯಾಂಥರ್ ಅಂಡ್ ಬೆಂಗಾಲ್ ಟೈಗರ್ ಹೆನ್ಸ್ ಇಟ್ ಈಸ್ ವಾಟ್ ಈಸ್ ಕಾಲ್ಡ್ ಫ್ಲಾಗ್ಶಿಪ್ ಸ್ಪೀಸಿ ಅಂದ್ರೆ ಯಾವ್ದಾದ್ರು ಒಂದು ಸ್ಪೀಸಿ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಆ ಒಂದು ಪೂರ್ತಿ ಹ್ಯಾಬಿಟಾಟ್ ಅನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಥರ ಮಾಡ್ಲಿಕ್ಕೆ ನಾವು ಯಾವ ಥರ ಪ್ರೊಟೆಕ್ಟ್ ಮಾಡ್ಲೀತಿ ಬೈ ನೋಟಿಫೈಂಗ್ ದ ಹೋಲ್ ಏರಿಯಾ ರೆಕಗ್ನೈಸಿಂಗ್ ಇಟ್ ಬೈ ರೆಕಗ್ನೈಸಿಂಗ್ ಇಟ್ ಇಂಟು ನ್ಯಾಷನಲ್ ಪಾರ್ಕ್ ಐ ಹೋಪ್ ಎಸ್ ಅಂಡರ್ಸ್ಟ್ಯಾಂಡಿಂಗ್ ಅದನ್ನು ಪೂರ್ತಿ ಹೆಂಗ್ ನೋಟಿಫೈ ಮಾಡ್ಲಿಕ್ಕೆ ಅಂದ್ರೆ ನ್ಯಾಷನಲ್ ಪಾರ್ಕ್ ಒಳಗೆ ನೋಟಿಫೈ ಮಾಡ್ಲಿಕ್ಕೆ ಥರ ಮಾಡ್ಲೀತಿ ಅಂಡ್ ಯು ಆಲ್ರೆಡಿ ನೋ ದಿಫರೆಸ್ ಇನ್ ಬಿಟ್ವೀನ್ ನ್ಯಾಷನಲ್ ಪಾರ್ಕ್ ಆಂಡ್ ವೈಲ್ಡ್ ಲೈಫ್ ಸ್ಯಾಂಚುರಿ ವಿಚ್ ಇಸ್ ಮೋರ್ ಪ್ರೊಟೆಕ್ಟಡ್ ಇನ್ ಟರ್ಮ್ಸ್ ಆಫ್ ಡಿಗ್ರಿ ಆಫ್ ಪ್ರೊಟಕ್ಷನ್ ಡಿಗ್ರಿ ಆಫ್ ಪ್ರೊಟಕ್ಷನ್ ನಾವು ನೋಡಿದ್ರೆ ಡಿಗ್ರಿ ಆಫ್ ಪ್ರೊಟೆಕ್ಷನ್ ಇಸ್ ಮೋರ್ ಫಾರ್ ಅಂಚಿನ್ಯಾಷನಲ್ ಪಾರ್ಕ್ ಕಂಪೇರ್ ಟು ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಚುರಿ ಐಪ್ವರಿ ಅಂಡರ್ ಸಾನಿಂಗ್ ಸರ್ ಫರ್ದರ್ ಇಫ್ ಯು ಫರ್ದರ್ ಕಾನ್ಸನ್ಟ್ರೇಟ್ ಈಗ ಜಸ್ಟ್ ಆದ್ರೂ ನಾವು ಏನು ನೋಡಿದ್ರೆ ಅಂದ್ರೆ ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ ಅಂಚಿನ್ ನ್ಯಾಷನಲ್ ಪಾರ್ಕ್ಸ್ ಗಳನ್ನ ಏನಪ್ಪ ಅಂದ್ರೆ ರೆಕಗ್ನೈಸ್ ಮಾಡಿಬಿಟ್ಟಾರ ಅದರ ಜೊತೆಗೆ ಇಲ್ಲಿ ನೀವು ದೈಲ್ಡ್ ಲೈಫ್ ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಚುರಿ ನೋಡಿದ್ರೆ ಇಟ್ ವಾಸ್ ರೆಕಗ್ನೈಸ್ಡ್ ಆಸ್ ವೈಡ್ ಲೈಫ್ ಸ್ಯಾಂಕ್ಚುರಿ ಇನ್ ಇನ್ಟೀನ್ ಫಿಫ್ಟಿ ಸಿಕ್ಸ್ ಓಕೆ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಒಳಗೆ ಈ ತರ ನಾವು ಐ ಹೋಪ್ ಇದಾದ ನಂತರ ನೋಡ್ರಿ ನಾವೇನ್ಲಿತ ಈಗ ರೀಸೆಂಟ್ಲಿ ಇನ್ ಟೂ ತೌಸಂಡ್ ಫಿಫ್ಟೀನ್ ವಾಟ್ ದಿ ಇನ್ ಟೂ ತೌಸಂಡ್ ಫಿಫ್ಟೀನ್ ಸರ್ ಅನ್ಶಿ ನ್ಯಾಷನಲ್ ಪಾರ್ಕ್ ಅನ್ಶಿ ನ್ಯಾಷನಲ್ ಪಾರ್ಕ್ ಪ್ಲಸ್ ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಚುರಿ ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಚುರಿ ಇಂಟಿಗ್ರೇಟ್ ಮಾಡಿಬಿಟ್ಟಾರ ಇಂಟಿಗ್ರೇಟ್ ಮಾಡಿ ಇಂಟಿಗ್ರೇಟ್ ಮಾಡಿ ಇದಕ್ಕೊಂದು ಟೈಗರ್ ರಿಸರ್ವ್ ಸ್ಟೇಟಸ್ ಕೊಟ್ಟಾರ ಈ ಟೈಗರ್ ರಿಸರ್ವ್ಗೆ ನಾವು ಕಾಳಿ ಟೈಗರ್ ರಿಸರ್ವ್ ಅಂತ ಕರೀತೀವಿ ಕಾಳಿ ಟೈಗರ್ ರಿಸರ್ವ್ ಕಾಳಿ ಟೈಗರ್ ರಿಸರ್ವ್ ವಾಟ್ ಆರ್ ದಿಸ್ ಟೈಗರ್ ರಿಸರ್ವ್ಸ್ ದ ಟೈಗರ್ ರಿಸರ್ವ್ಸ್ ಆಫ್ ದೋಸ್ ಪ್ಲೇಸಸ್ ವಿಚ್ ಆರ್ ಹ್ಯಾವಿಂಗ್ ಮೋರ್ ಪಾಪ್ಯುಲೇಷನ್ ಆಫ್ ಟೈಗರ್ಸ್ ಅಂಡ್ ದೇ ಆರ್ ನೋಟಿಫೈಡ್ ಅಂಡರ್ ದ ಪ್ರೊಜೆಕ್ಟ್ ಕೋಟರ್ಸ್ ಪ್ರೊಜೆಕ್ಟೆಡ್ ಟೈಗರ್ ಈ ಟೈಗರ್ಸ್ ಗಳನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅಥವಾ ಯೂನಿಯನ್ ದೇವ್ ಕೇಮ್ ಅಪ್ ವಿತ್ ದೊಕ್ಟ್ ಪ್ರೊಜೆಕ್ಟೆಡ್ ಟೈಗರ್ ಅಂಡರ್ ದಟ್ ಆರ್ ಟ್ರೈಂಗ್ ಟು ರೆಕಗ್ನೈಸ್ ದ ಏರಿಯಾಸ್ ಆಫ್ ಏರಿಯಾಸ್ ಆಫ್ ಟೈಗರ್ ಹ್ಯಾಬಿಟಾಟ್ಸ್ ಅಂಡ್ ಟ್ರೈಂಗ್ ಟು ನೋಟಿಫೈ ದಮ್ ಆಸ್ ಟೈಗರ್ ಟು ದ ಟೈಗರ್ಸ್ ಹೋಪ್ ಯು ಅರ್ ಅಂಡರ್ಸ್ಟ್ಯಾಂಡಿಂಗ್ ಸೊ ನೋಡ್ರಿ ಅನ್ಸಿ ನ್ಯಾಷನಲ್ ಪಾರ್ಕ್ ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಚುರಿ ಈ ಅನ್ಸಿ ನ್ಯಾಷನಲ್ ಪಾರ್ಕ್ ನೈನ್ಟೀನ್ ಏಟಿ ಸೆವೆನ್ ಒಳಗ ನಾವೇನ್ ಮಾಡಿದ್ವಿ ಈ ತರ ರೆಕಗ್ನೈಸ್ ಮಾಡಿದ್ವಿ ಅದರ ಜೊತೆಗೆ ದಾಂಡೇಲಿ ವೈಲ್ಡ್ ಲೈಫ್ ಸೆಂಚುರಿ ಅದಲ್ಲ ಯಾವಾಗ ರೆಕಗ್ನೈಸ್ ಮಾಡಿದ್ವಿ ನೈನ್ಟೀನ್ ಫಿಫ್ಟಿ ಸಿಕ್ಸ್ ದಾಗ ಇದನ್ನ ಎರಡನ್ನೂ ಕ್ಲಬ್ ಮಾಡಿ ಕಾಳಿ ಟೈಗರ್ ರಿಸರ್ವ್ ಅಂತ ಬರ್ದೇವೆ ಕಾಳಿ ಟೈಗರ್ ರಿಸರ್ವ್ ಈ ಕಾಳಿ ಟೈಗರ್ ರಿಸರ್ವ್ ಅನ್ನ ಸರ್ ಇನ್ ಟೂ ತೌಸಂಡ್ ಫಿಫ್ಟೀನ್ ರೆಕಗ್ನೈಸ್ ಮಾಡಿದ್ವಿ ಬೈ ಕ್ಲಬ್ಬಿಂಗ್ ಬೈ ಇಂಟಿಗ್ರೇಟಿಂಗ್ ದ ಅಂಚಿ ಆಸ್ ವೆಲ್ ಎಸ್ ದಾಂಡೇಲಿ ನ್ಯಾಷನಲ್ ಪಾರ್ಕ್ ಇದೇ ಇದು ನ್ಯಾಷನಲ್ ಪಾರ್ಕ್ ಸರ್ ಇದು ಇದು ದಾಂಡೇಲಿ ನ್ಯಾಷನಲ್ ಪಾರ್ಕ್ ಇನ್ ದಟ್ ಸೆನ್ಸ್ ಐ ನೀಡ್ ಟು ಡ್ರಾ ಅನ್ಯೂ ಡೈಗ್ರಾಮ್ ನಾವು ಈಗ ನಾನು ಕಾಳಿ ಟೈಗರ್ ರಿಸರ್ವ್ ಅಂತ ನಾ ಈಗ

ದ ಕ್ವೆಶನ್ಸ್ ವಿಚ್ ಆರ್ ಅರೈಸಿಂಗ್ ಇನ್ ಇಯರ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಈ ತರ ಇನ್ಫಾರ್ಮೇಶನ್ ಗೊತ್ತಿರಬೇಕು ಪ್ರತಿಯೊಂದು ನ್ಯಾಷನಲ್ ಪಾರ್ಕ್ಸ್ ಗಳ ಬಗ್ಗೆ ಇಂಡಿಯಾದಲ್ಲಿ ಇನ್ ಅಂಡ್ ಅರೌಂಡ್ ಒನ್ ನಾಟ್ ಸಿಕ್ಸ್ ನ್ಯಾಷನಲ್ ಪಾರ್ಕ್ಸ್ ಆದರೆ ಅಂಡ್ ಇಫ್ ಟೈಮ್ ಪರ್ಮಿಟ್ಸ್ ಇನ್ ದ ಫ್ಯೂಚರ್ ಕ್ಲಾಸಸ್ ಐ ಟ್ರೈ ಟು ಡಿಸ್ಕಸ್ ಅಬೌಟ್ ಆಲ್ ದ ನ್ಯಾಷನಲ್ ಪಾರ್ಕ್ಸ್ ವಿಚ್ ಆರ್ ಪ್ರೆಸೆಂಟ್ ಇನ್ ಇಂಡಿಯಾ ಇನ್ ದಿಸ್ ಪಟ್ಗೆ ಮ್ಯಾನೆ ಮ್ಯಾಪ್ ಬೇಸ್ಡ್ ಓಕೆ ಮ್ಯಾಪ್ ಬೇಸ್ಡ್ ನ ನೀವು ನೆನಪಿಟ್ಲಿಕ್ಕೆ ಟ್ರೈ ಮಾಡಿದೀವಿ ಅಂದ್ರೆ ನೋಡ್ರಿ ಈ ತರದ ಈ ಪಾಯಿಂಟ್ಸ್ ಗಳನ್ನೆಲ್ಲ ಆಡ್ ಮಾಡ್ಲಿ ಅಂದ್ರೆ ನೆನ್ಪಿಡ್ಲಿಕ್ಕೆ ಅಂಡ್ ಇಫ್ ಯು ಆರ್ ವಾಚಿಂಗ್ ದಿಸ್ ವಿಡಿಯೋ ಸೀರಿಯಸ್ಲಿ ಪ್ಲೀಸ್ ನೋ ಮೇಕ್ ಆಫ್ ಆಲ್ ದೀಸ್ ಥಿಂಗ್ಸ್ ಐ ಆಲ್ಸೋ ಆಸ್ ಟೀಮ್ ಟು ಪ್ರೊವೈಡ್ ದೀಸ್ ಲೈಟ್ಸ್ ಟು ಯು ಇನ್ ಡಿಸ್ಕ್ರಿಪ್ಷನ್ ಓಕೆ ಅದಾದ ನಂತರ ಬಿ ವೆರಿಗೆ ಫುಲ್ ಇದು ಫರ್ದರ್ ಕಾನ್ಸನ್ಟ್ರೇಟ್ ನೋಡ್ರಿ ನಾವು ಎಕ್ಸಾಕ್ಟ್ಲಿ ಇಲ್ಲಿನೂ ಕೂಡ ನಾವ್ ಏನ್ ಮಾಡ್ಬೋದು ಅಂದ್ರೆ ಇದನ್ನ ತೋರಿಸಬಹುದು ಸರ್ ಎಲ್ಲಾ ನ್ಯಾಷನಲ್ ಪಾರ್ಕ್ಸ್ ಗಳನ್ನ ತೋರಿಸಬಹುದು ಯಾವ ತರ ತೋರಿಸಬಹುದು ನೋಡ್ರಿ ಬಿ ವೆರಿಗೆ ಫುಲ್ ನಾ ಎಲ್ಲ ನ್ಯಾಷನಲ್ ಪಾರ್ಕ್ಸ್ ಗಳನ್ನ ಇದ್ರ ಮೇಲೆ ಮೆನ್ಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ಲಿ ಉತ್ತರ ಕನ್ನಡದಾಗ ಎಕ್ಸಾಕ್ಟ್ಲಿ ಇಲ್ಲಿ ಏನೈತಿ ಸರ್ ಇಲ್ಲೇ ನೋಡ್ರಿ ಇದು ಏನದು ಅಂಚಿ ನ್ಯಾಷನಲ್ ಪಾರ್ಕ್ ಅಂಚಿ ನ್ಯಾಷನಲ್ ಪಾರ್ಕ್ ಬಾಜುನೇ ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಚುರಿ ಅದ ಇದಾದ ನಂತರ ಇಲ್ಲಿ ಚಿಕ್ಕಮಗಳೂರು ಬರ್ರಿ ಚಿಕ್ಕಮಗಳೂರು ಬಂದ್ರೆ ಸರ್ ಎಕ್ಸಾಕ್ಟ್ಲಿ ಈ ಒಂದು ಪ್ಲೇಸ್ ಅಲ್ಲಿ ಈ ತರ ಸರ್ ಈ ತರ ಒಂದು ದೊಡ್ಡ ಏನಪ್ಪಾ ಅಂದ್ರೆ ನ್ಯಾಷನಲ್ ಪಾರ್ಕ್ ಅದ ಈ ಒಂದು ದೊಡ್ಡ ನ್ಯಾಷನಲ್ ಪಾರ್ಕಿಗೆ ಏನಂತ ಕರಿತೀವಿ ಅಂದ್ರೆ ಸರ್ ಏನಂತ ಕರಿತೀವಿ ಏನಿದು ಕುದುರೆ ನ್ಯಾಷನಲ್ ಪಾರ್ಕ್ ಅದಾದ ನಂತರ ಇಲ್ಲಿ ಬರ್ರಿ ಸರ್ ಕೊಡಗು ಮತ್ತು ಮೈಸೂರೊಳಗೆ ನೋಡ್ರಿ ಈ ಕೊಡಗು ಮೈಸೂರು ಮೈಸೂರೊಳಗೆ ಎಕ್ಸಾಕ್ಟ್ಲಿ ನಾವೇನ್ ನೋಡ್ಲಿತೀವಿ ಅಂದ್ರೆ ಈ ತರ ಒಂದು ನ್ಯಾಷನಲ್ ಪಾರ್ಕ್ ಅನ್ನ ನೋಡ್ಲಿದ್ದೀವಿ ಈ ಒಂದು ನ್ಯಾಷನಲ್ ಪಾರ್ಕ್ ಗೆ ನಾವು ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಅಂತ ಕರೆದಿವಿ ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಆದ ನಂತರ ಇದಕ್ಕೆ ಇದು ಎಕ್ಸಾಕ್ಟ್ಲಿ ಬಿಸೈಡ್ ನಾವೇನ್ ನೋಡ್ಲಿತ್ತೀವಿ ಮತ್ತೊಂದು ನ್ಯಾಷನಲ್ ಪಾರ್ಕ್ ನೋಡ್ಲಿತೀವಿ ಈ ಒಂದು ನ್ಯಾಷನಲ್ ಪಾರ್ಕ್ ಗೆ ಅಂದ್ರೆ ಏನಂತ ಕರೆದಿವಿ ಸರ್ ಬಂಡೀಪುರ ನ್ಯಾಷನಲ್ ಪಾರ್ಕ್ ಅಂತ ಕರೆದೇವಿ ಬಂಡೀಪುರ ನ್ಯಾಷನಲ್ ಪಾರ್ಕ್ ಫರ್ದರ್ ಯು ಕಮ್ ಇಯರ್ ದರ್ ಇಸ್ ಅ ಛೋಟೋ ನ್ಯಾಷನಲ್ ಪಾರ್ಕ್ ಹಿಯರ್ ಇನ್ ಬೆಂಗಳೂರು ಅರ್ಬನ್ ಆಲ್ಸೋ ದಿಸ್ ನ್ಯಾಷನಲ್ ಪಾರ್ಕ್ ಇಸ್ ವಾಟ್ ಇಸ್ ಕಾರ್ಡ್ ಎಸ್ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಐ ಹೋಪ್ ಯು ಏಬಲ್ ಟು ಅಂಡರ್ಸ್ಟ್ಯಾಂಡ್ ಹೌ ದೀಸ್ ಆರ್ ಸೊ ಈ ಬೆಂಗಳೂರು ಅರ್ಬನ್ ಅನ್ನ ಬಿಡ್ರಿ ಬೆಂಗಳೂರು ಅರ್ಬನ್ ಅಲ್ಲಿ ಅಲ್ಲಿರತಕ್ಕಂಥ ಒಂದು ನ್ಯಾಷನಲ್ ಪಾರ್ಕ್ ಅನ್ನ ನೋಡ್ರಿ ನೋಡಿದ್ರೆ ನಂಗೆ ಅನ್ಸಿ ಫ್ರಮ್ ವೆನ್ ವಿ ಅರೇಂಜ್ ಇಟ್ ಫ್ರಮ್ ನಾರ್ತ್ ಟು ಸೌತ್ ಫಸ್ಟ್ ಕಮ್ಸ್ ಅನ್ಸಿ ಆಫ್ಟರ್ ದಟ್ ಕುದುರೆ ಮುಖ ಆಫ್ಟರ್ ದಟ್ ಇಟ್ ಈಸ್ ಅವರ್ ಬನ್ನೇರುಘಟ್ಟ ಹೋಪ್ ಯುವರ್ ಯು ಅಂಡರ್ಸ್ಟಾನಿಂಗ್ ಬನ್ನೇರು ಘಟ್ಟ ಆದ ನಂತರ ಇಫ್ ಯು ಫರ್ದರ್ ಕಾನ್ಸಂಟ್ರೇಟ್ ಇಯರ್ ಇದೊಂದು ನ್ಯಾಷನಲ್ ಪಾರ್ಕ್ ನೋಡ್ತೇವೆ ನಾವು ನಾಗರಹೊಳೆ ಅದ ನಂತರ ಬಂಡೀಪುರ ನ್ಯಾಷನಲ್ ಪಾರ್ಕ್ ಅನ್ನ ನೋಡ್ತೇವೆ ನಾರ್ತ್ ಟು ಸೌತ್ ಅರೇಂಜ್ ಮಾಡಿದ್ರೆ ಮ್ಯಾಪ್ ಮೇಲೆ ಇತರ ಕಾಣುತ್ತೆ ಓಕೆನಾ ಸೊ ಹೋಪ್ ಯುವರ್ ಅಂಡರ್ಸ್ಟಾನಿಂಗ್ ವಾಟ್ ಇಟ್ ಇಸ್ ಓಕೆ ಓಕೆ ನೋಡ್ರಿ ಐ ವಿಲ್ ಟ್ರೈ ಟು ಶೋ ಯು The black panther as well as Bengal tiger. Black panther what the Bengal tiger na They will also ask you what they are, sir. Uh, Andre alien and vulnerable endangered What does that mean? These are the categories uh, on the basis of degree of threat. These are the categories on the basis of degree of threat that has been given by IUCN. Usually IUCN, what does it do? Is it creates. ಏನಪ್ಪಾ ಅಂದ್ರೆ ಆನ್ ದ ಬೇಸಿಸ್ ಆಫ್ ಡಿಗ್ರಿ ಆಫ್ ಥ್ರೆಟ್ ಫಾರ್ ಎಕ್ಸಾಂಪಲ್ ಥ್ರೆಟ್ ಜಾಸ್ತಿ ಇದ್ರೆ ಸರ್ ದೇ ಆರ್ ರೆಕಗ್ನೈಸ್ ಕ್ರಿಟಿಕಲಿ ಅಂಡ್ ಡೇಂಜರ್ಡ್ ಥ್ರಟ್ ಅದಕ್ಕಿಂತ ಕಡಿಮೆ ಇದ್ರೆ ಅನ್ ಅಂತ ರೆಕಗ್ನೈಸ್ ಮಾಡ್ತೀವಿ ಥ್ರಟ್ ಅದಕ್ಕಿಂತ ಸ್ವಲ್ಪ ಕಡಿಮೆ ಇದ್ರೆ ವಲ್ನರೇಬಲ್ ಅಂತ ರೆಕಗ್ನೈಸ್ ಮಾಡ್ತೀವಿ ಐ ಹೋಪ್ ಎವರಿ ಬಟ್ ಇಸ್ ಅಂಡರ್ಸ್ಟ್ಯಾಂಡಿಂಗ್ ಸೊ ದೀಸ್ ಸ್ಟೇಟಸ್ ಲೈಕ್ ವಲ್ನರೇಬಲ್ ಎಂಡ್ ಡೆಂಜರ್ಡ್ ಕ್ರಿಟಿಕಲಿ ಅನ್ ಡೇಂಜರ್ಡ್ ಎಕ್ಸ್ಟಿಂಕ್ಟ್ ಇನ್ ದ ವರ್ಲ್ಡ್ ಎಕ್ಸ್ಟಿಂಟ್ ಲೀಸ್ಟ್ ಕನ್ಸರ್ನ್ ನಾಟ್ ಇವಲ್ವೇಟೆಡ್ ಆಲ್ ದೀಸ್ ಕ್ಯಾಟಗರೀಸ್ ಆರ್ ಯೂಸ್ ಆರ್ ಯೂಸ್ ಗಿವನ್ ಬೈ ಐ ಯನ್ on the basis of degree of threat other swalage directly black panther is categorized at what as what by iucn and the kavibitrak other options vulnerable i hope everybody is understanding this is black panther and this is bengal tiger okay so you need to remember these are the two most important flagship species which are present in anshi okay this is all about the anshi national park okay